ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕೇಕ್ ಕಟ್ ಮಾಡಿ. ತಿನ್ಸಿ, ತಿನ್ಸಿ, ತಂದೆಯವ್ರಿಗೆ ತಿನ್ಸಿ.
ರವಿ ಸರ್, ಎಲ್ಲ ಕ್ಲೀನಾಗಿ ನಿಲ್ಸಿ, ಒಂದು ಗ್ರೂಪ್ ಫೋಟೋ ಸರ್. ಎಲ್ಲ ಹಿಂಗೆ.
ರೆಡಿ.
ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲ ಮುಂದೆ ನೋಡಿ.
ಎಲ್ಲ ಈ ಕಡೆ ನೋಡಿ.
ಬುಕ್ ಕೊಡಿ ಅಣ್ಣ.
ಎಲ್ಲ ಕಡೆ, ಎಲ್ಲ ನೋಡಿ ಈ ಕಡೆ, ಎಲ್ಲ ಈ ಕಡೆ, ಎಲ್ಲ ಈ ಕಡೆ ನೋಡಿ. ಅಣ್ಣ ಸರಿ ಹೋಗ್ರಿ. ಏ, ಒಳಗ್ ಬನ್ನಿ, ಒಳಗ್ ಬನ್ನಿ, ಒಳಗ್ ಬನ್ನಿ. ಹಾ, ಸ್ವಲ್ಪ ನೋಡಿ ಹಂಗೆ, ಈ ಕಡೆ ನೋಡಿ, ನೋಡಿ ಈ ಕಡೆ, ಈ ಕಡೆ ನೋಡಿ ಹಂಗೆ. ಒಂದು ನಿಮಿಷ.
ಅಲ್ಲಿ ನೋಡ್ಬಿಟ್ಟು, ಅಲ್ಲಿ ನೋಡ್ಬಿಟ್ಟು, ಆ ಕಡೆ, ಆ ಕಡೆ ನೋಡ್ಬಿಟ್ಟು.
ಈ ಕಡೆ. ಹಾ ಅಣ್ಣ, ಹಿಂಗೆ ಈ ಕಡೆ.
ಕೊಡಿ, ಅದು ಕೊಡಿ ಅಣ್ಣ, ಅದು ಕೊಡಿ ಅಣ್ಣ. ಇಲ್ಲ, ಹಂಗೆ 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 ಪುಟ್ಟ, ಹಂಗೆ ಇರು, ಹಂಗೆ ಇರು, ಹಂಗೆ ಇರು. ಬಾ, ಇಸ್ಕೊ, ಇಸ್ಕೊ ಪುಟ್ಟ, ಇಸ್ಕೊ ಪುಟ್ಟ. ಅಲ್ಲಿ ನೋಡ, ಹಂಗೆ ನೋಡ. ಸರಿ, ನೋಡಿ ಪುಟ್ಟ.
ಪಕ್ಷದ ಹಿರಿಯ ನಾಯಕರು, ಕಾಂಗ್ರೆಸ್ ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಲ್ಲೊಬ್ಬರು, ಮಾಜಿ ನಗರ ಪಾಲಿಕಾ ಸದಸ್ಯರಾದಂಥ ಶಿವಣ್ಣರವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವು ಈ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಪುಸ್ತಕಗಳ, ನೋಟ್ಬುಕ್ಗಳನ್ನು ಕೊಡುವ ಮುಖಾಂತರ ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೇವೆ.
ಕೊಡಿ ಕೊಡಿ.
ಸರಳತೆ ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತೇಳಿ ಅವರಿಗೆ ಮಕ್ಕಳಿಗೆ ನೋಟ್ಬುಕ್ ಕೊಡುವ ಮುಖಾಂತರ ಇವತ್ತು ನಾವು ಶಿವಣ್ಣರವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೇವೆ. ತಾಯಿ ಚಾಮುಂಡೇಶ್ವರಿ ಶಿವಣ್ಣ ಅವರಿಗೆ ಆರೋಗ್ಯ, ಆಯಸ್ಸು ಮತ್ತು ಹೆಚ್ಚು ಇನ್ನೂ ಶಕ್ತಿಯನ್ನು ನೀಡಿ ಇನ್ನೂ ಸಮಾಜ ಸೇವೆಯಲ್ಲಿ ಅವರು ತೊಡಗಿಸಿಕೊಳ್ಳೋದಕ್ಕೆ ತಾಯಿ ಅನುಗ್ರಹ ನೀಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ ಅವರಿಗೆ ಶುಭವನ್ನು ಕೋರ್ತೀನಿ.
ಇಲ್ಲಿ ಅಣ್ಣ, ಒಂದು ಫೋಟೋ ಮಾಡಿ.
ಬನ್ನಿ ಡಾಕ್ಟ್ರ. ಜೈ ಮಾತ್ಮಲೇಯ, ಜೈ ಮಾದಪ್ಪ. ಇವತ್ತು ನನಗೆ ಜನ್ಮ ಕೊಟ್ಟಂತ ತಂದೆ ತಾಯಿಯನ್ನು ಸ್ಮರಣೆ ಮಾಡ್ತಾ ಈ ದಿನ ನಾನು 65ನೇ ವರ್ಷ ತುಂಬಿ 66ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ನಾನು ಯಾವಾಗಲೂ ಕೂಡ ನನ್ನ ಹುಟ್ಟುಹಬ್ಬವನ್ನು ವೈಭೋಗ ಮಾಡಿಕೊಳ್ಳತಕ್ಕಂಥ ಇತಿಹಾಸ ನನ್ನಲ್ಲಿಲ್ಲ. ನಾವೇನಿದ್ರೂ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ನಾಡಿನ ಹಿರಿಯ ನಾಯಕರು, ಸರ್ವ ಜನಾಂಗರ ಪ್ರಶ್ನಾತೀತ ನಾಯಕರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬವನ್ನು ನಾನು 26 ವರ್ಷದಿಂದ ಸತತವಾಗಿ ಮಾಡ್ತಾ ಇದ್ದೇನೆ. ಇತ್ತೀಚಿನ ಕೆಲವು ವರ್ಷಗಳಿಂದ ಮುಂದಿನ ತಿಂಗಳು 12ನೇ ತಾರೀಕು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬ ಏನಿದೆ, ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಆದಿಪೂಜಿತ ಗೆಳೆಯರ ಬಳಗ, ಗಣಪತಿ ಸಂಘ ಸಂಸ್ಥೆಗಳು, ಲಷ್ಕರ್ ಮೊಹಲ್ಲಾದ ನಿವಾಸಿಗಳು, ಮೈಸೂರಿನ ಕುರುಡರ ಮತ್ತು ಮೂಗ ಪಾಠಶಾಲೆಯಲ್ಲಿ ಅಲ್ಲಿರತಕ್ಕಂಥ ಮಕ್ಕಳಿಗೆ ಉಚಿತವಾದ ಆರೋಗ್ಯ ತಪಾಸಣೆ ಶಿಬಿರ, ಉಚಿತ ಚಿಕಿತ್ಸೆ, ಔಷಧಿ ವಿತರಣೆ, ಮಧ್ಯಾಹ್ನದ ಭೋಜನ ವ್ಯವಸ್ಥೆ, ಬೆಳಗ್ಗೆ ತಿಂಡಿ ವ್ಯವಸ್ಥೆಯನ್ನು ಮುಂದಿನ ತಿಂಗಳು 12ನೇ ತಾರೀಕು ಏರ್ಪಾಡು ಮಾಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೆಲವು ಸ್ನೇಹಿತರುಗಳು, ಹಿತೈಷಿಗಳು ಅಭಿಮಾನದ ಇಚ್ಛೆಯಿಂದ ಅವರು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕಂತೇಳಿ ಹಲವಾರು ಬಾರಿ ಹಲವಾರು ವರ್ಷಗಳಿಂದ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ನಾನು ಹಲವಾರು ವರ್ಷದಿಂದ ನಾನು ಅದೇ ಹೇಳಿದ್ದವ್ರಿಗೆ, ಯಾವುದೇ ವಿಧವಾದ ಆಡಂಬರದ ಹುಟ್ಟುಹಬ್ಬ ಆಗಬಾರ್ದು. ನಾವೇನಾದ್ರು ನೆನಪಿಗೆ ಏನಾದ್ರು ಮಾಡಿದ್ರೆ ಶಾಲಾ ಮಕ್ಕಳಿಗೆ ಯಾರಿಗವತ್ತು ಊಟ ಇರೋದಿಲ್ಲ ಊಟ ಕೊಡೋದು, ಬಡವರಿಗೆ ಸಹಾಯ ಮಾಡೋದು, ಮಕ್ಕಳಿಗೆ ಪುಸ್ತಕಗಳು ಕೊಡೋದು, ವಿದ್ಯಾ ಅಭಿವೃದ್ಧಿಗೆ ಸಹಕರಿಸಬೇಕು, ಆರೋಗ್ಯ ಅಭಿವೃದ್ಧಿಗೆ ಸಹಕರಿಸಬೇಕು. ಯಾರಿಗೆ ಒಂದೊತ್ತಿನ ಕೂಳು ತೊಂದರೆ ಇರ್ತದೆ ಅವ್ರನ್ನ ಹುಡುಕಿ ಆ ದಿನ ಅವರಿಗೆ ಊಟ ಕೊಟ್ಟಾಗಲೇ ಅದು ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಬೆಳಗ್ಗೆ ಈಗಾಗಲೇ ಮಲೆ ಮಹದೇಶ್ವರ ಸ್ವಾಮಿನ ಗರಡಿಕೇರಿ ದೇವಸ್ಥಾನದಲ್ಲಿ ದರ್ಶನ ಮಾಡಿ, ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡಿ, ಪುತ್ತನಳ್ಳಮ್ಮನವ್ರ ದರ್ಶನ ಮಾಡಿ, ಇವತ್ತು ನಮ್ಮೆಲ್ಲ ಸ್ನೇಹಿತರ ಒಂದು ಆಹ್ವಾನದ ಮೇರೆಗೆ ಇಲ್ಲಿ ಬಂದು ಅವರ ಅಪಾರವಾದ ಪ್ರೀತಿ ಗೌರವಕ್ಕೆ ನಾನು ಪಾತ್ರರಾಗಿದ್ದೇನೆ. ಅದಕ್ಕಾಗಿ ನಾನು ಏರ್ಪಾಡು ಮಾಡಿದಂಥ ಎಲ್ಲ ಆದಿಪೂಜಿತ ಗೆಳೆಯರ ಬಳಗದ ಸಂಘದವರಿಗೆ, ವಿವಿಧ ಗಣಪತಿ ಸಂಘಗಳಿಗೆ, ಮೊಹಲ್ಲಾ ನಿವಾಸಿಗಳಿಗೆ, ಎಲ್ಲ ಹಿರಿಯರಿಗೆ ನಮ್ಮ ಕುಟುಂಬದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದೇ ಥರ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ, ಎಲ್ಲ ಇದರಲ್ಲೂ ಕೂಡ ನಮ್ಮ ಮೈಸೂರು ನಗರ ನನಗೆ 35 ವರ್ಷ ನನ್ನ ರಾಜಕೀಯ ಜೀವನದಲ್ಲಿ ನಾನು ಎಷ್ಟು ಎತ್ತರಕ್ಕೆ ಬೆಳೀಬೇಕು ಅಂದರೆ, ಒಂದು ಸಿದ್ದರಾಮಯ್ಯ ಸಾಹೇಬರು ಕಾರಣಕರ್ತರು, ಎರಡನೇದು ನಮ್ಮ ಮೊಹಲ್ಲಾದ ಎಲ್ಲ ಜನತೆ, ಇದರ ಜೊತೆಯಲ್ಲಿ ಸುದ್ದಿ ಮಾಧ್ಯಮದ ಎಲ್ಲ ಸ್ನೇಹಿತರು, ಪ್ರಿಂಟ್ ಮೀಡಿಯಾದವರು ನನ್ನನ್ನು ಯಾವುದೇ ಸಮಾರಂಭದಲ್ಲೂ ಕೂಡ ನಾವು ಕರೆದಾಗ ಅವರು ಬಂದು ನಮ್ಮನ್ನು ಕೂಡ ಚಿತ್ರ ತೆಗೆಯುವುದರ ಮುಖಾಂತರ ಇವತ್ತು ಸಾರ್ವಜನಿಕ ಜೀವನದಲ್ಲಿ ಜವಾಬ್ದಾರಿಯನ್ನು ಹೆಚ್ಚಿಗೆ ಮಾಡತಕ್ಕಂಥ ಸಂದರ್ಭದಲ್ಲಿ ಪತ್ರಿಕಾ ಮಿತ್ರರ, ಸುದ್ದಿ ಮಾಧ್ಯಮ ಸ್ನೇಹಿತರ ಒಂದು ಸಹಕಾರನೂ ಕೂಡ ಇದೆ. ಅದಕ್ಕಾಗಿ ನಾನು ಮೈಸೂರು ನಗರದ ಸುದ್ದಿ ಮಾಧ್ಯಮದ ಸ್ನೇಹಿತರಿಗೆ, ಪ್ರಿಂಟ್ ಮೀಡಿಯಾದ ಸ್ನೇಹಿತರಿಗೆ ನಮ್ಮ ಕುಟುಂಬದ ಪರವಾಗಿ, ನಮ್ಮ ಮೊಹಲ್ಲಾದ ಎಲ್ಲ ಜನತೆಯ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತೇನು ಈ ಶಾಲಾ ಮಕ್ಕಳಿಗೆ ಪುಸ್ತಕಗಳನ್ನ ಕೊಟ್ಟಿದ್ದೇವೆ. ಈ ಕಟ್ಟಡ 84ರಲ್ಲಿ ನಾನು ಚುನಾವಣೆ ನಿಲ್ಲಬೇಕು ಅಂದಾಗ, ಅವಾಗ ಚುನಾವಣೆ ಬೇಡಿ ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದಾಗ ಜನತಾ ಪಕ್ಷ ಸರ್ಕಾರದಲ್ಲಿ ಮೊದಲನೇ ಮಾಡಿನ ಸಿದ್ದರಾಮಯ್ಯ ಸಾಹೇಬರು ಮತ್ತು ಎಚ್ ಕೆಂಪೇಗೌಡರು MLA ಆಗಿದ್ದಾಗ ಕಟ್ಟಿಸಿದರು. ಈ ಮೇಲ್ಗಡೆ ಫ್ಲೋರು ನಾನು.
Nandini, Bharat News TV, Mysuru.